ಓಂ ಶಾಂತಿ. ಸೆಪ್ಟೆಂಬರ್ ತಿಂಗಳಿನ ಪತ್ರಪುಷ್ಪದಿಂದ ನಿಮಿತ್ತ ಟೀಚರ್ಸ್ ಹಾಗೂ ಸರ್ವ ಬ್ರಾಹ್ಮಣ ಕುಲಭೂಷಣರಿಗೆ ಸಹೋದರ ಸಹೋದರಿಯರ ಪ್ರತಿ ಬಾಪ್ದಾದ ಹಾಗೂ ದಾದಿಯವರ ಶುಭ ಪ್ರೇರಣೆಗಳು. ನೆನಪಿನ ಪತ್ರ ಆಗಿದೆ, 24-8-2025. ಇಲ್ಲಿ ದಾದೀಜಿಯವರು ಶುಭ ಪ್ರೇರಣೆಯನ್ನು ತಿಳಿಸ್ತಾ ಇದ್ದಾರೆ. ಸಂಘಟಿತ ರೂಪದಲ್ಲಿ ಯೋಗವನ್ನು ಮಾಡಿ ಮತ್ತು ಜ್ವಾಲಾ ಸ್ವರೂಪರಾಗಿ. ಯಾವಾಗ ನೀವು ಸಂಘಟಿತ ರೂಪದಲ್ಲಿ ಯೋಗವನ್ನು ಮಾಡ್ತೀರೋ ಆಗ ಜ್ವಾಲಾ ಸ್ವರೂಪರಾಗ್ತೀರಾ. ಆಮೇಲೆ ಚೈತನ್ಯ ಬೆಳಕಿನ ಹಾಗೂ ಶಕ್ತಿಯ ಗ್ರಹಗಳಾಗಿ ಚೈತನ್ಯ ಬೆಳಕನ ಮತ್ತು ಶಕ್ತಿಗಳ ಅನ್ನು ಎಲ್ಲ ಕಡೆ ಹರಳಿಸಿ ಅಂತ ಹೇಳ್ತಾ ಇದ್ದಾರೆ. ಪ್ರೀತಿಯ, ಅತ್ಯಂತ ಪ್ರೀತಿಯ ಅವ್ಯಕ್ತ ಬಾಬ್ದಾದರ ಅತಿ ಸ್ನೇಹಿ ಹಾಗೂ ಸದಾ ತೀವ್ರ ಪುರುಷಾರ್ಥಿಯ ಲಗನ್ನ ಅಗ್ನಿಯ ರೂಪ ತಗೊಳ್ಳುವಂತಹ ಶ್ರೇಷ್ಠ ತಪಸ್ವಿ ಆತ್ಮಗಳೇ, ತಮ್ಮ ಶುಭ ಚಿಂತನೆಗಳಿಂದ ಪ್ರಕೃತಿಯನ್ನು ಕೂಡ ಪರಿವರ್ತನೆ ಮಾಡುವಂತಹ ಚೈತನ್ಯ ಲೈಟ್ ಹೌಸ್ ನಿಮಿತ್ತ ಟೀಚರ್ಸ್ ಸಹೋದರಿಯರು ಹಾಗೂ ದೇಶ ವಿದೇಶದ ಸರ್ವ ಬ್ರಾಹ್ಮಣ ಕುಲಭೂಷಣರ ಸಹೋದರ ಸಹೋದರಿಯರಿಗೆ ಈಶ್ವರೀಯ ಸ್ನೇಹ ಸಂಪನ್ನ ಮಧುರ ನೆನಪನ್ನು ಸ್ವೀಕಾರ ಮಾಡಿ ಅಂತ ಇಲ್ಲಿ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ವರ್ತಮಾನ ಸಮಯದಲ್ಲಿ ಪ್ರಕೃತಿಯ ಏರುಪೇರುಗಳು ಹಾಗೂ ಬಹುರೂಪಿ ಮಾಯೆಯಿಂದ ಸ್ವಯಂವನ್ನು ಸೇವ್ ಮಾಡುವುದಕ್ಕೋಸ್ಕರ ಹಾಗೂ ಈ ಕಲಿಯುಗಿ ತಮೋಪ್ರಧಾನ ಈ ಜರ್ಜರೀಭೂತವಾದಂತಹ ಈ ವೃಕ್ಷವನ್ನು ಪರಿವರ್ತನೆ ಮಾಡುವಂತಹ ಮಧುರವಾದ ಬಾಪ್ದಾದ ಅವರ ನಮಗೆ ವಿಶೇಷ ನಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಮಕ್ಕಳೇ, ಈಗ ಸಂಘಟಿತ ರೂಪದಲ್ಲಿ ಫುಲ್ ಫೋರ್ಸ್ ಆಗಿ ಯೋಗವನ್ನು ಮಾಡಿ, ಶಕ್ತಿಶಾಲಿ ಯೋಗವನ್ನು ಮಾಡಿ, ಸಂಘಟಿತ ರೂಪದಲ್ಲಿ ಶಕ್ತಿಶಾಲಿಯ ಯೋಗವನ್ನು ಮಾಡಿ, ಜ್ವಾಲೆಯನ್ನು ಪ್ರಜ್ವಲಿತ ಮಾಡಿ. ಈ ರೀತಿಯಾಗಿ ಯೋಗ ಮಾಡೋದಕ್ಕೋಸ್ಕರ ನೀವು ಸದಾ ತಂದೆಯ ನೆನಪಿನಲ್ಲಿ ಇರಬೇಕಾಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಬಾಬ್ದಾದವ್ರು ಏನು ಹೇಳ್ತಾ ಇದ್ದಾರೆ? ಸಂಘಟಿತ ರೂಪದಲ್ಲಿ ಯೋಗ ಮಾಡಬೇಕಾದ್ರೆ ನಮ್ಮಲ್ಲಿ ಆ ಶಕ್ತಿಶಾಲಿ ಯೋಗದ ಜ್ವಾಲೆ ಪ್ರಜ್ವಲಿತ ಆಗಬೇಕಾದ್ರೆ ನಮ್ಮ ನೆನಪು ಸದಾ ತಂದೆ ಜೊತೆಗೆ ಜೋಡಣೆ ಆಗಿರಬೇಕು. ಈಗ ನಿಮ್ಮ ಮನಸ್ಸು ಈ ರೀತಿಯಾಗಿ ಶಕ್ತಿಶಾಲಿನಾಗಿ ಮಾಡ್ಕೊಳ್ಳಿ. ಒಂದೇ ಸೆಕೆಂಡ್ನಲ್ಲಿ ಎಲ್ಲಿ ಬೇಕೋ ಅಲ್ಲಿ ನಾವು ತಲುಪುವಂತಹ ಶಕ್ತಿಶಾಲಿ ಯೋಗವನ್ನು ಮನಸ್ಸನ್ನು ನೀವು ಶಕ್ತಿಶಾಲಿನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ ಅಭ್ಯಾಸ ಮಾಡಿ ಅಂದರೆ, ಈಗ ಒಂದೇ ಸೆಕೆಂಡ್ನಲ್ಲಿ ವತನದಲ್ಲಿ, ಆಮೇಲೆ ಈಗ ಪುನಃ ಮತ್ತು ಪರಂಧಾಮದಲ್ಲಿ, ಈ ರೀತಿಯಾಗಿರೋಂಥ ಅಭ್ಯಾಸವನ್ನು ಮಾಡಿ. ಒಂದೇ ಸೆಕೆಂಡ್ನಲ್ಲಿ ಸಾಕಾರ, ಒಂದೇ ಸೆಕೆಂಡ್ನಲ್ಲಿ ಪರಂಧಾಮದಲ್ಲಿ ಹೋಗುವಂತಹ ಅಭ್ಯಾಸ ಮಾಡಿ. ಈ ಸಮಯ ಪ್ರಮಾಣ ಸರ್ವ ಬ್ರಾಹ್ಮಣ ಆತ್ಮರನ್ನು ಎಲ್ಲರನ್ನು ಒಟ್ಟಿಗೆ ತರುವುದಕ್ಕೋಸ್ಕರ ಜ್ವಾಲಾ ಸ್ವರೂಪದ ಆ ವಾಯುಮಂಡಲವನ್ನು ನಿರ್ಮಾಣ ಮಾಡುವಂಥ ಸೇವೆ ಮಾಡಿ. ಎಲ್ಲ ಬ್ರಾಹ್ಮಣರು ಸಂಘಟಿತ ರೂಪದಲ್ಲಿ ಒಂದೇ ಕಡೆ ಇದ್ದು ನೀವು ಜ್ವಾಲಾಮುಖಿ ಯೋಗವನ್ನು ಮಾಡುವಂಥ ಸೇವೆ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಸೇವೆ ಮಾಡೋದಕ್ಕೋಸ್ಕರ ನೀವು ಬಟ್ಟಿಯನ್ನಾದರೂ ಮಾಡಿ ಅಥವಾ ಪರಸ್ಪರ ಸಂಘಟಿತ ರೂಪದಲ್ಲಿ ಆತ್ಮಿಕ ಸ್ಥಿತಿಯಲ್ಲಿ ಇದ್ದು ಆ ಜ್ವಾಲಾ ಸ್ವರೂಪದ ಅನುಭವವನ್ನು ನೀವು ಮಾಡಿ ಮತ್ತು ಇನ್ನೊಬ್ಬರಿಗೆ ಮಾಡಿಸಿ ಅಂತ ತಿಳಿಸ್ತಾ ಇದ್ದಾರೆ. ಈ ಸೇವೆಯಲ್ಲಿ ನೀವು ನಿರಂತರವಾಗಿ ತೊಡಬೇಕು. ಯಾವಾಗ ನಾವು ಸಂಘಟಿತ ರೂಪದಲ್ಲಿ ಜ್ವಾಲಾ ರೂಪದಲ್ಲಿ ನೆನಪು ಮಾಡ್ತೀವೋ ಆವಾಗ ಈ ಚಿಕ್ಕ ಚಿಕ್ಕ ಮಾತುಗಳು ಸಹಜ ಪರಿವರ್ತನೆ ಆಗಿಬಿಡುತ್ತೆ. ನಮ್ಮಲ್ಲಿ ಏನು ಚಿಕ್ಕ ಚಿಕ್ಕ ಬಲಹೀನತೆ ಇರುತ್ತೋ, ಏನು ಒಂದು ಅದೆಲ್ಲ ಪರಿವರ್ತನೆ ಆಗಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಯೋಗವನ್ನು ಜ್ವಾಲಾ ರೂಪದ ಮಾಡೋದಕ್ಕೋಸ್ಕರ ನಿಮ್ಮನ್ನು ನೀವು ಸೆಕೆಂಡ್ನಲ್ಲಿ ಬಿಂದು ಸ್ವರೂಪರಾಗಿ ಹಾಗೂ ಮನ ಬುದ್ಧಿಯನ್ನು ಏಕಾಗ್ರ ಮಾಡುವಂಥ ಅಭ್ಯಾಸವನ್ನು ಪದೇ ಪದೇ ನೀವು ಮಾಡಬೇಕು. ಅಂದರೆ ನಮ್ಮ ಯೋಗವು ಜ್ವಾಲಾರೂಪ ಆಗಬೇಕಂದ್ರೆ ಒಂದೇ ಸೆಕೆಂಡ್ನಲ್ಲಿ ನಾವು ಬಿಂದಿ ಸ್ವರೂಪರು ಆಗಬೇಕು ಮತ್ತು ನಮ್ಮ ಮನಸ್ಸು ಬುದ್ಧಿಯನ್ನು ಒಂದೇ ಕಡೆ ಏಕಾಗ್ರ ಮಾಡುವಂಥ ಅಭ್ಯಾಸವನ್ನು ನಾವು ಪದೇ ಪದೇ ಮಾಡಬೇಕು ಅಂತ ಇಲ್ಲಿ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ನಾವು ಸ್ಟಾಪ್ ಬಿಂದು ಅಂದ ತಕ್ಷಣ ಒಂದೇ ಸೆಕೆಂಡ್ನಲ್ಲಿ ವ್ಯರ್ಥ ದೇಹಬಾನದಿಂದ ಮನಸ್ಸು ಬುದ್ಧಿ ಏಕಾಗ್ರ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಆವಾಗ ಯೋಗ ಮತ್ತು ಎಲ್ಲರ ಸಂಕಲ್ಪಗಳು ಶಾಂತ ಆಗುತ್ತೆ. ಒಂದೇ ಸೆಕೆಂಡ್ನಲ್ಲಿ ನಾವು ದೇಹ ವ್ಯರ್ಥ ಬಾನ ದೇಹ ಬಾನದಿಂದ ಒಂದೇ ಸೆಕೆಂಡ್ನಲ್ಲಿ ನಮ್ಮ ಮನಸ್ಸು ಬುದ್ಧಿ ಏಕಾಗ್ರ ಮಾಡಿದಾಗ ಆವಾಗ ನಮ್ಮ ಯೋಗ ಹಾಗೂ ನಮ್ಮ ಸಂಕಲ್ಪಗಳು ಶಾಂತ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದೇ ಸಂಕಲ್ಪ ಇರುತ್ತೆ ಆವಾಗ ನಮಗೆ, ತಂದೆ ಮತ್ತು ನಾನು. ಆವಾಗ ನಮ್ಮ ಯೋಗ ಶಕ್ತಿಶಾಲಿ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಬಾಬಾ ನಮಗೆ ಹೇಳ್ತಾರೆ, ಮಕ್ಕಳೇ, ಈಗ ನೀವು ಜ್ವಾಲಾಮುಖಿಗಳಾಗಿ, ಯಾವಾಗ ನೀವು ಜ್ವಾಲಾಮುಖಿ ಯೋಗವನ್ನು ಮಾಡ್ತೀರೋ, ಜ್ವಾಲಾ ಸ್ವರೂಪರಾಗ್ತೀರೋ, ಆವಾಗ ನಿಮ್ಮಲ್ಲಿರುವಂತಹ ಅಸುರಿ ಸಂಸ್ಕಾರಗಳು, ಅಸುರಿ ಸ್ವಭಾವಗಳು ಎಲ್ಲ ಭಸ್ಮ ಆಗುತ್ತೆ. ಹೇಗೆ ದುಃಖಿ ಆತ್ಮಗಳು ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇರ್ತಾರೆ, ವಿನಾಶ ಆಗಲಿ, ದುಃಖ ಇದೆ, ಯಾವಾಗಪ್ಪ ಈ ವಿನಾಶ ಆಗತ್ತೆ ಕಲಿಯುಗ ಅಂತ ಹೇಳ್ತಾ ಇರ್ತಾರೋ, ಅದೇ ರೀತಿಯಾಗಿ ತಾವು ವಿಶ್ವ ಕಲ್ಯಾಣಕಾರಿ ಆತ್ಮಗಳ ಮನಸ್ಸಿನಲ್ಲಿ ಒಂದೇ ಸಂಕಲ್ಪ ಉತ್ಪನ್ನ ಆಗಬೇಕು. ಏನಂದರೆ ಎಷ್ಟು ಬೇಗ ನಾವು ಸರ್ವರ ಕಲ್ಯಾಣ ಮಾಡ್ತೀವಿ, ಆಮೇಲೆ ಯಾವಾಗ ಇದನ್ನು ಸಮಾಪ್ತಿ ಮಾಡ್ತೀವಿ ಅನ್ನುವಂತಹ ಆ ಒಂದು ಉಮಂಗ ಉತ್ಸಾಹ ನಿಮ್ಮಲ್ಲಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮನ್ನು ನೀವು ಮಾಸ್ಟರ್ ಸರ್ವಶಕ್ತಿವಂತನ ಸ್ಟೇಜಲ್ಲಿದ್ದು ಸರ್ವಶಕ್ತಿಗಳನ್ನು, ವಿಶೇಷತೆಗಳ ಅನ್ನುವಂತಹ ಕಿರಣಗಳನ್ನು ನಾಲ್ಕು ನಾಲ್ಕೂ ಕಡೆ ಹರಡಿಸುವಂತಹ ಅನುಭವ ಮಾಡಿ. ನಾನು ಮಾಸ್ಟರ್ ಸರ್ವಶಕ್ತಿವಾನ್ ವಿಘ್ನ ವಿನಾಶಕ ಆತ್ಮ ಆಗಿದ್ದೀನಿ. ಈ ಸ್ವಮಾನದ ಸ್ಮೃತಿಯಲ್ಲಿ ಸದಾ ಸ್ಥಿತರಾಗಿ ಇದ್ದಾಗ ಸರ್ವ ವಿಘ್ನಗಳನ್ನು ನೀವು ದೂರ ಮಾಡ್ತೀರಾ. ಆವಾಗ ಜ್ವಾಲಾರೂಪರು ಆಗುವಂತಹ ದೃಢ ಸಂಕಲ್ಪ ನಿಮ್ಮಲ್ಲಿ ಬರುತ್ತೆ. ಸಂಘಟಿತ ರೂಪದಲ್ಲಿ ಮನಸ್ಸು ಬುದ್ಧಿಯನ್ನು ಏಕಾಗ್ರತ ಮಾಡುವ ಮೂಲಕ ಶಕ್ತಿಶಾಲಿ ಯೋಗದ ಆ ವೈಬ್ರೇಷನ್, ಆ ಕಿರಣಗಳು ನಾಲ್ಕು ಕಡೆ ಹರಡಿಸುತ್ತೆ. ಶಕ್ತಿಶಾಲಿಯಾಗಿದ್ದು ಏಕಾಗ್ರತೆಯಿಂದ ಯೋಗ ಮಾಡಿದಾಗ ನಿಮ್ಮ ವೈಬ್ರೇಷನ್ನು ನಾಲ್ಕು ಕಡೆಗೆ ಹರಡಿಸ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಅಲ್ಲ, ಶಕ್ತಿಶಾಲಿ ಯೋಗದ ಅಭ್ಯಾಸವನ್ನು ಮಾಡ್ತಾ ಇದ್ದೀರಾ ತಾನೇ? ನೋಡಿ, ದಾದಿಜರು ನಮಗೆ ಕೇಳ್ತಾ ಇದ್ದಾರೆ, ಈ ರೀತಿಯಾದಂತಹ ಶಕ್ತಿಶಾಲಿ ಆ ಜ್ವಾಲಾಮುಖಿ ಯೋಗ ಮಾಡ್ತಾ ಇದ್ದೀರಾ, ತಪಸ್ಸು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ವಿಶೇಷವಾಗಿ ಅಮೃತ ವೇಳೆಯಲ್ಲಿ ವರದಾನಿ ಸಮಯ ಎಲ್ಲ ವರದಾನಗಳಿಂದ ತಮ್ಮ ಜೋಳಿಗೆಯನ್ನು ತುಂಬಿಸ್ಕೊಳ್ಳಿ. ಆಮೇಲೆ ಪ್ರತಿಯೊಂದು ಕರ್ಮ ಮಾಡುವಾಗಲೂ ಕೂಡ ಕರ್ಮಯೋಗಿಗಳಾಗಿ ಕರ್ಮದ ಮಧ್ಯದಲ್ಲಿ ಅಶರೀರಿ ಸ್ಥಿತಿಯ ಅನುಭವ ಮಾಡಿ ಅಂತ ಹೇಳ್ತಿದ್ದಾರೆ. ನೋಡಿ, ಅಮೃತ ವೇಳೆಯಲ್ಲಿ ವಿಶೇಷವಾಗಿ ವರದಾನವನ್ನು ನಮ್ಮ ಜೋಳಿಗೆಯನ್ನು ತುಂಬಿಸ್ಕೊಂಡು ಆಮೇಲೆ ಕರ್ಮಯೋಗಿಯಾಗಿ ಕರ್ಮ ಮಾಡ್ತಾನೋ ಮಧ್ಯ ಮಧ್ಯದಲ್ಲಿ ಟೈಮ್ ತಗೊಂಡು ಅಶರೀರಿ ಸ್ಥಿತಿಯ ಅನುಭವವನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಸಾಯಂಕಾಲ ಸಮಯದಲ್ಲಿ ಯೋಗ ಮಾಡುವಾಗ ವಿಶೇಷ ಶಕ್ತಿಶಾಲಿ ಜ್ವಾಲಾ ಸ್ವರೂಪದ ಯೋಗದ ಮೂಲಕ ಸ್ವಯಂನ ನಿಮ್ಮ ಎಲ್ಲ ಹಳೆಯ ಸ್ವಭಾವ ಸಂಸ್ಕಾರಗಳನ್ನು ಭಸ್ಮ ಮಾಡ್ಕೊಳ್ಳಿ. ಮತ್ತು ಪ್ರಕೃತಿ ಸಹಿತ ಸರ್ವ ಆತ್ಮಗಳಿಗೆ ನೀವು ಸಕಾಶ ಕೊಡುವಂಥ ಸೇವೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸಾಯಂಕಾಲದ ಸಮಯ ವಿಶೇಷವಾಗಿ ಶಕ್ತಿಶಾಲಿ ಜ್ವಾಲಾ ಸ್ವರೂಪದ ಯೋಗದ ಮೂಲಕ ನಮ್ಮ ಎಲ್ಲ ಏನು ಹಳೆಯ ಸ್ವಭಾವ ಸಂಸ್ಕಾರಗಳನ್ನಿದೆಯೋ ಅದನ್ನು ಭಸ್ಮ ಮಾಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ಪ್ರಕೃತಿ ಸಹಿತ ಸರ್ವ ಆತ್ಮಗಳಿಗೂ ಸಕಾಶ ಕೊಡುವಂಥ ಸೇವೆಯನ್ನು ಮಾಡಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಚೈತನ್ಯ ಲೈಟ್ ಹೌಸ್ ಆಗಿ ಎಲ್ಲರಿಗೂ ಬೆಳಕನ್ನು ತೋರಿಸುವಂತಹ, ಎಲ್ಲರೂ ಅಲೆದಾಡುತ್ತಿರುವಂಥ ಆತ್ಮಗಳಿಗೆ ಬೆಳಕನ್ನು ತೋರಿಸುವಂಥವರಾಗಿ ಅಂತ ಹೇಳ್ತಾ ಇದ್ದಾರೆ. ಬಾಕಿ ವರ್ತಮಾನ ಸಮಯದಲ್ಲಿ ಮಧುಬನದಲ್ಲಿ ಪ್ರತಿಯೊಂದು ಸ್ಥಾನಗಳಲ್ಲಿ ಡಬಲ್ ಸೇವೆಗಳು ಸದಾ ನಡೀತಾ ಇರುತ್ತೆ. ಒಂದು ಬ್ರಾಹ್ಮಣ ಮಕ್ಕಳ ಯೋಗ ತಪಸ್ಸ ಕಾರ್ಯಕ್ರಮ ನಡೀತಾ ಇರುತ್ತೆ. ಇನ್ನೊಂದು ಕಡೆ ಹೊಸ ಸಂಬಂಧ ಸಂಪರ್ಕದಲ್ಲಿ ಬರುವಂಥ ಸಮ್ಮೇಳನಗಳನ್ನು ನಡೀತಾ ಇರುತ್ತೆ. ಬಾಬಾರವರ ಎಲ್ಲ ಸ್ಥಾನಗಳಲ್ಲಿ ಒಂದೇ ಸತ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.